ವೇಸ್ಟ್ ಅಂತ ಬಿಸಾಕ್ತಾ ಇರೋದ್ರಿಂದ ಇಷ್ಟು ಉಪಯೋಗ ಆಗುತ್ತಂತ ಗೊತ್ತೇ ಇರಲಿಲ್ಲ ನೋಡಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಎರಡು ಅಮೇಝಿಂಗ್ ಟಿಪ್ಸ್ಗಳನ್ನು ನೋಡ್ಕೊಂಡು ಬರೋಣ. ಫಸ್ಟು ಇಲ್ಲಿ ಹ್ಯಾಂಗರ್ನ ತೊಗೊತಾ ಇದ್ದೀನಿ. ಈ ರೀತಿ ಬಟ್ಟೆ ಹ್ಯಾಂಗರ್ ಏನಾದರೂ ಮನೆಯಲ್ಲಿದ್ದರೆ ಕೆಲಸ ನೋಡಿ ತುಂಬ ಸುಲಭ ಆಗುತ್ತೆ. ಒಂದು ಹಳೆಯ ಸಾಕ್ಸ್ ತೊಗೊಳ್ಳಿ. ಹಳೆಯ ಸಾಕ್ಸನ್ನು ನಾನಿಲ್ಲಿ ಬಟ್ಟೆ ಹಾಕುವಂಥ ಹ್ಯಾಂಗರ್ ಏನಿದೆ ನೋಡಿ ಅಲ್ಲಿ ಹಾಕ್ತಾ ಇದ್ದೀನಿ. ಅದಕ್ಕೆ ಹಾಕ್ಕೊಳ್ಳಿ. ನಿಮಗೆ ಬೇಕಾದರೆ ಎರಡೂ ಸೈಡಿಂದ ನೀವು ಹಾಕ್ಕೋಬೋದು, ಇಲ್ಲ ಅಂತಂದರೆ ನೀವು ಒಂದು ಸೈಡಿಂದನೇ ಯೂಸ್ ಮಾಡ್ಕೊಳ್ಳಿ. ಒಂದು ಸೈಡ್ ಏನಿದೆ ಹ್ಯಾಂಡ್ ಕೈಯಿಂದ ಹೆಲ್ಪಿಗೆ ಆಗುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ ಈ ಬೀರು ಹತ್ತಿರ ಎಲ್ಲ ಅಲ್ಮಾರಿಗಳೆಲ್ಲ ಇಟ್ಟಿರ್ತೀವಲ್ವ, ಅದ್ರ ಸೈಡಿಗೆ ಕಸಬರಿಗೆಗಳೆಲ್ಲ ಹೋಗಲ್ಲ. ಅಪ್ಪಿ ತಪ್ಪಿ ಏನಾದರೂ ಕಸದ ಪೊರಕೆ ಏನಾದರೂ ನಾವು ಹಾಕಿದ್ವಿ ಅಂತ ಇಟ್ಕೊಳ್ರಿ, ವಾಪಸ್ ಬರ್ಬೇಕಾದ್ರೆ ಎಲ್ಲ ತುಂಡು ತುಂಡಾಗಿ ಬಂದುಬಿಡುತ್ತೆ. ಹಾಗೆ ನಮ್ಮ ಈ ಮಂಚಗಳೆಲ್ಲ ಹಾಕಿರ್ತೀವಲ್ವ ಸ್ನೇಹಿತರೆ, ಮಂಚದ ಸೈಡ್ ಕೂಡ ಅಷ್ಟೇ ಸೇಮ್ ಹೀಗೆ ಇರುತ್ತೆ ನೋಡಿ. ಅಕ್ಕಪಕ್ಕ ಎಲ್ಲ ತುಂಬ ಧೂಳಾಗ್ಬಿಟ್ಟಿರ್ತದೆ ಮಂಚದ ಮಿಡಿಲ್ ಕೆಳಗಡೆ ಜಾಗದಲ್ಲಿ. ಅಲ್ಲಿ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಧೂಳಾಗಿರುತ್ತೆ. ಆ ಜಾಗ ಕೂಡ ಹಾಗೆ ಯಾವಾಗಲೂ ಧೂಳಿರುತ್ತೆ. ಅಲ್ಲಿ ಕೂಡ ಅಷ್ಟೇ ನಮ್ಮ ಕಸ ಪೊರಕೆ ಹೋಗೋದಿಲ್ಲ. ಕಸದ ಪೊರಕೆನ ಯೂಸ್ ಮಾಡೋಕ್ಕೇನು ಪ್ರಾಬ್ಲಮ್ ಇಲ್ಲ. ಅಪ್ಪಿತಪ್ಪಿ ಯೂಸ್ ಮಾಡಿದ್ವಿ ಅಂತ ಇಟ್ಕೊಳ್ರಿ, ಅದು ತುಂಡು ತುಂಡಾದಾಗ ಮತ್ತೆ ಅದನ್ನು ಕಸ ಬಳಿಯೋಕೆ ನಮ್ಮ ಕೈಲಿ ಆಗೋದಿಲ್ಲ. ಧೂಳು ಕೂಡ ಅಷ್ಟೇ ನೀಟಾಗಿ ಕ್ಲೀನ್ ಆಗಲ್ಲ. ಈ ಸಿಂಪಲ್ ಮೆಥಡ್ನ ಯೂಸ್ ಮಾಡೋದ್ರಿಂದ ನೋಡಿ, ಸಾಕ್ಸ್ ಹಾಕ್ಬಿಟ್ಟು ಹ್ಯಾಂಗರಿಗೆ ಯೂಸ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಟಿಪ್ ನೋಡಿ, ಪಾತ್ರೆ ತೊಳೆಯುವಂತಹ ಮೊಸರೆ ತಿಕ್ಕುವಂತಹ ಬ್ರಷ್ ಏನಿರುತ್ತೆ ನೋಡಿ, ಅದು ನಾವು ಹೆಚ್ಚು ಕಾಲ ಯೂಸ್ ಮಾಡೋದ್ರಿಂದ ತುಂಬ ಗಟ್ಟಿಯಾಗ್ಬಿಡುತ್ತೆ. ಆವಾಗ ಪಾತ್ರೆ ತೊಳೆಯೋಕ್ಕೆ ಯೂಸ್ ಆಗೋದಿಲ್ಲ. ಎಷ್ಟೊತ್ತಿದ್ರೂ ಇದನ್ನು ಬಿಸಾಕಲೇಬೇಕು, ಹೌದಲ್ವ ಸ್ನೇಹಿತರೆ? ಬಿಸಾಕೋಕ್ಕಿಂತ ಮುಂಚೆ ಇದರದ್ದು ಒಂದು ಸ್ವಲ್ಪ ಯೂಸ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ, ಮತ್ತೇನಿಲ್ಲ. ಏನಪ್ಪ ಈ ಟಿಪ್ ಅಂತಂದರೆ, ಈ ತಂತಿ ಬ್ರಷ್ ಏನಿದೆ ನೋಡಿ, ತಂತಿ ಬ್ರಷಿಗೆ ನಾವು ಯೂಸ್ ಮಾಡುವಂತಹ ಕತ್ರಿಗಳೇನಿದ್ದಾವೆ ನೋಡಿ, ಎಷ್ಟಿರ್ತವೆ ಮನೆಯಲ್ಲಿ ಎಲ್ಲ ಕತ್ರಿಗಳನ್ನು ತಗೊಂಡು ನೀಟಾಗಿ ತಂತಿ ಬ್ರಷ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತ ಹೋಗಬೇಕು. ಎಷ್ಟು ಪುಡಿ ಆಗುತ್ತೋ ಅಷ್ಟು ಒಳ್ಳೆಯದು. ಯಾಕಂದರೆ ಇಷ್ಟು ಎಷ್ಟು ಪುಡಿ ಆಗುತ್ತಲ್ವ, ಪುಡಿ ಆದಂಗೆಲ್ಲ ನಮ್ಮ ಕತ್ರಿ ಏನಿದೆ ತುಂಬ ಸ್ಟ್ರಾಂಗ್ ಆಗುತ್ತೆ. ಹಾಗೆ ಬನ್ನಿ, ಚಟ್ಪಟ್ ಅಂತೇಳಿ ನಿಮಗೆ ಬೇಳೆ ಸಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಪಾಲಕ್ ಹಾಕಿ ಸೊಪ್ಪು ಹಾಕಿ ಬೇಳೆ ಸಾರು ಯಾವ್ದು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ಬೇಳೆ ತೊಗೊಂಡಿದ್ದೀನಿ. ಬೇಳೆಗೆ ಒಂದು ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಅರ್ಧ ಪಾಲಕ್ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಸ್ವಲ್ಪ ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ಇವೆಲ್ಲವನ್ನು ಕೂಡ ಚೆನ್ನಾಗಿ ಮೀ ಒಂದು ಎರಡರಿಂದ ಮೂರು ವಿಸಿಲ್ನ ಹೊಡ್ಸ್ಕೋಬೇಕಾಗತ್ತೆ. ಕುಕ್ಕರ್ ಸೀಟಿ ಸಣ್ಣಗೆ ತಣ್ಣಗಾದ ಮೇಲೆ ಒಂದು ಐದು ನಿಮಿಷಗಳ ಕಾಲ ಬಿಟ್ಟ ಮೇಲೆ ನಾನಿಲ್ಲಿ ನೋಡಿ ಈ ರೀತಿ ಚೆನ್ನಾಗಿ ಸ್ಮ್ಯಾಶರ್ ಯೂಸಿಂದ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಖಾರ, ಒಂದು ಚಿಟಿಕೆ ಆಗುವಷ್ಟು ಹಳದಿ ಅಂದರೆ ಅರಿಶಿನ ಪುಡಿ, ಹಾಗೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್ನ ನಾನು ತೊಗೊಂಡಿದ್ದೀನಿ. ಎಲ್ಲವನ್ನು ಸ್ಮ್ಯಾಶರ್ ಹೆಲ್ಪಿನಿಂದ ನೀಟಾಗಿ ಮತ್ತೆ ಇನ್ನೊಂದು ಸತಿ ಕಲಿಸ್ಕೊತಾ ಇದ್ದೀನಿ. ಅದಾದಮೇಲೆ ಒಗ್ಗರಣೆಗೆ ನೋಡಿ ಇಲ್ಲಿ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಹಾಗೆ ಸ್ವಲ್ಪ ಸ್ವಲ್ಪ ಕರಿಬೇವನ್ನು ಮತ್ತು ಒಣಮೆಣಸಿನ್ಕಾಯಿ ಏನಾದರೂ ಇದ್ದರೆ ಅದನ್ನು ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಹಾಕಿ ಒಗ್ಗರಣೆಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನೋಡಿ ಇವಾಗ ಒಗ್ಗರಣೆ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ನಾವು ಪಾಲಕ್ ಸೊಪ್ಪಿನ ಸಾರು ಅಂತ ಕರಿಬೋದು ಅಥವಾ ಬೇಳೆ ಸೊಪ್ಪಿನ ಸಾರು ಅಂತ ಕೂಡ ಕರಿಬೋದು. ಈ ಒಂದು ಸೊಪ್ಪಿನ ಸಾರು ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.